Hi friends, ಎಲ್ಲರಿಗೂ ನಮಸ್ಕಾರ. Welcome back to Vasavi H YouTube channel. ನಾನಿವತ್ತು ಯಾವುದೇ ಪ್ರಾಡಕ್ಟ್ ಬಗ್ಗೆ ಆಗಲಿ ಫಾರ್ಮಸಿ ವೀಡಿಯೋಸ್ ಆಗಲಿ ಮಾಡೋಕ್ಕೆ ಬಂದಿಲ್ಲ. ಇವತ್ತು ನಾನೊಂದು ಮಿಸ್ಟೇಕ್ ಮಾಡಿರೋದ್ರಿಂದ ನನಗೊಂದು ಪ್ರಾಬ್ಲಮ್ ಆಗಿದೆ, ಅದನ್ನು ನಿಮ್ಮ ಮುಂದೆ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ನಾನು ಮಾಡಿರೋ ಮಿಸ್ಟೇಕ್ನ ನೀವು ಕೂಡ ಮಾಡಬೇಡಿ, ಅದಕ್ಕೆ ನಾನು ಅದ್ರ ಬಗ್ಗೆ ನಿಮಗೆ ಎಕ್ಸ್ಪ್ಲನೇಷನ್ ಕೊಡೋಕೆ ಬಂದಿದ್ದೀನಿ. ನೋಡ್ಬೋದು ನನ್ನ ಸ್ಕಿನ್ ಏನಾಗಿದೆ ಅಂತ. ನನಗೆ ಫುಲ್ ಎಲ್ಲ allergic reactions ಆಗಿಬಿಟ್ಟಿದೆ. ನೋಡಿ ಹೇಗಾಗಿದೆ ಅಂತ. ನಾನು ಯಾವುದೋ ಒಂದು ವೀಡಿಯೋ ಸ್ಕಿನ್ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡಬೇಕಂತ ಅಂದರೆ ನಾನು ನಿಮಗೆ ತಿಳಿಸ್ತೀನಿ, ಪ್ಯಾಚ್ ಟೆಸ್ಟ್ ಮಾಡಿ ಅದಾದ ನಂತರ ನಿಮ್ಮ ಸ್ಕಿನ್ಗೆ ನೀವು ಅಪ್ಲೈ ಮಾಡಿ ಯೂಸ್ ಮಾಡಿ ಅಂತ. ಸೊ ನಾನು ಕೂಡ ಅದೊಂದು ಮಿಸ್ಟೇಕ್ ಮಾಡಿದ್ದೀನಿ. ಅದು ಮಿಸ್ಟೇಕ್ ಅಂತ ಅಲ್ಲ, ನಾನು ಹಿಂದೆ ಯೂಸ್ ಮಾಡ್ತಿದ್ದಂಥದ್ದನ್ನು ಸ್ವಲ್ಪ ಗ್ಯಾಪ್ ಬಿಟ್ಟು ಇವಾಗ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಸೊ ಆದ್ದರಿಂದ ನನಗೆ allergic reactions ಆಗಿದೆ. ನಾನು ಇವಾಗ ಮಳೆಗಾಲ, ಸ್ಕಿನ್ ಫುಲ್ಲು ನಂದು ಡ್ರೈ ಔಟ್ ಆಗ್ತಿತ್ತು ಅಂತ ಹೇಳಿ ನಾನು ನಿನ್ನೆ ನಿವ್ಯಾ ಅವ್ರದ್ದು ಮಾಯ್ಶ್ಚರೈಸ್ ಕ್ರೀಮ್ನ ನಾನು ಅಪ್ಲೈ ಮಾಡಿದೆ ನನ್ನ ಸ್ಕಿನ್ಗೆ ನೈಟ್. ಸೊ ಮಾರ್ನಿಂಗ್ ಎದ್ದು ನೋಡಿದರೆ ಅದೆಲ್ಲ ಫುಲ್ allergic reactions ಆಗಿಬಿಟ್ಟಿದೆ. Because ನಾನು ಈ ನಿವ್ಯಾ ಕ್ರೀಮ್ನ ನಾನು ಟೆಂತ್ನಲ್ಲಿ ನಾನು ಇದ್ದಂಥ ಟೀನೇಜ್ನಲ್ಲಿ ನಾನು ಇದನ್ನು ಯೂಸ್ ಮಾಡ್ತಿದ್ದಂಥದ್ದು. ಟೆಂತ್ ಆದ ನಂತರ ನಾನು ಇದನ್ನು ಯೂಸ್ ಮಾಡೋದನ್ನ ಸ್ಟಾಪ್ ಮಾಡಿದೆ. ನಾನು ಬೇರೆ ಮಾಯ್ಶ್ಚರೈಸರ್ಗೆ ಅಪ್ಡೇಟ್ ಆದೆ ಅಂತ ಹೇಳ್ತೀನಿ. ಸೊ ಅದರಿಂದ ನನಗೆ ಏನಿಲ್ಲ ಅಂತ ಅಂದ್ರೂ ಒಂದು ಸೆವೆನ್ ಇಯರ್ಸ್ ಗ್ಯಾಪ್ ಸಿಕ್ತು ಅಂತ ಹೇಳ್ತೀನಿ ಈ ಕ್ರೀಮ್ನ ಯೂಸ್ ಮಾಡೋದು ಬಿಟ್ಟು. ನಾನು ಲಾಸ್ಟ್ ಮಂತು ಸನ್ಸ್ಕ್ರೀನ್ದು ವೀಡಿಯೋ ಮಾಡಿದ್ದೆ, ಸನ್ಸ್ಕ್ರೀನ್ ತರಿಸಿದ್ದೆ ಪರ್ಪಲಲ್ಲಿ. ಅದರಲ್ಲಿ ನನಗೆ ಇದನ್ನು ಫ್ರೀ ಕೊಟ್ಟಿದ್ದರು. ಸೊ ನಾನು ಟೆಂತ್ನಲ್ಲಿ ಯೂಸ್ ಮಾಡ್ತಿದ್ನಲ್ಲ, ಇವಾಗಲೂ ಕೂಡ ಇದು ಯೂಸ್ ಆಗುತ್ತೆ. ಅದು ಆವಾಗ ನನಗೆ ಟೆಂತ್ನಲ್ಲಿ ಇದು ತುಂಬ ಅಡ್ಜಸ್ಟ್ ಆಗಿತ್ತು ನನ್ನ ಸ್ಕಿನ್ಗೆ. ಸೊ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಇದನ್ನು ಯಾರಿಗೂ ಕೊಟ್ಟಿಲ್ಲ, ನಾನೇ ಇಟ್ಕೊಂಡಿದ್ದೀನಿ ಯೂಸ್ ಮಾಡೋಣ ಅಂತ. ಸೊ ನಿನ್ನೆ ನೈಟು ನಾನು ಅಪ್ಲೈ ಮಾಡಿದೆ. ಆದ್ದರಿಂದ ನನಗೆ ಇಷ್ಟು allergic reactions ಆಗಿಬಿಟ್ಟಿದೆ ನನ್ನ ಸ್ಕಿನ್ನಲ್ಲಿ. ನಿಜಕ್ಕೂ ನನಗೆ ಡಿಸಪಾಯಿಂಟ್ಮೆಂಟ್ ಆಗ್ತಿದೆ, ಈ ಥರ ಆಗಿಬಿಟ್ಟಿದೆ ನನ್ನ ಸ್ಕಿನ್ನಲ್ಲಿ ಅಂತ. ನಾನು ಗ್ಯಾಪ್ ಆದ ನಂತರ ನಾನು ಪ್ಯಾಚ್ ಟೆಸ್ಟ್ ಮಾಡಬೇಕಿತ್ತು ಮತ್ತೆ, ಬಟ್ ನಾನು ಅಡ್ಜಸ್ಟ್ ಆಗಿದೆ ಅನ್ನೋ ಕಾನ್ಫಿಡೆಂಟಲ್ಲಿ ನಾನು ಇದನ್ನು ಯೂಸ್ ಮಾಡಿಬಿಟ್ಟೆ. ಸೊ ಆದ್ದರಿಂದ ನನ್ನ ಫೇಸ್ಗೆ ಈ ರೀತಿಯಾಗಿದೆ. ನಾನು ನಿಮಗೂ ಹೇಳೋದು ಇಷ್ಟೇ, ಯಾರೇ ಆದರೂ ಸಹ ಹೊಸ ಪ್ರಾಡಕ್ಟ್ನ ಯೂಸ್ ಮಾಡ್ತಿದ್ದೀರಾ ಅಂತ ಅಂದರೆ ಪ್ಲೀಸ್ ಪ್ಯಾಚ್ ಟೆಸ್ಟ್ ಮಾಡಿ ಅದಾದ ನಂತರನೇ ನೀವು ಆ ಪ್ರಾಡಕ್ಟ್ನ ಯೂಸ್ ಮಾಡಿ ಅಂತ ಹೇಳ್ತೀನಿ. Because ಈಗ ಸ್ಕಿನ್ ಟೈಪ್ಸಲ್ಲಿ ಡ್ರೈ ಸ್ಕಿನ್ ಇರುತ್ತೆ, ಆಯಿಲಿ ಸ್ಕಿನ್ ಇರುತ್ತೆ, ಕಾಂಬಿನೇಷನ್ ಸ್ಕಿನ್ ಇರುತ್ತೆ. ಸೊ ಎಲ್ಲರಿಗೂ ಎಲ್ಲ ಪ್ರಾಡಕ್ಟು ಅಡ್ಜಸ್ಟ್ ಆಗಲ್ಲ ನಿಮ್ಮ ಸ್ಕಿನ್ಗೆ. ಸೊ ಆದ್ದರಿಂದ patch test must and should ಅಂತ ಹೇಳೇ ಹೇಳ್ತೀನಿ ನಾನು. ಇದು ಎಷ್ಟು ಇಂಪಾರ್ಟೆಂಟ್ ಅಂದರೆ ನಿಮ್ಮ ಸ್ಕಿನ್ನ ಸೆಕ್ಯೂರ್ ಮಾಡ್ಕೊಳ್ಳೋಕ್ಕೆ ನೀವು ಮಾಡುವಂತಹ ಫಸ್ಟ್ ಅಂತ ಅಂದರೆ ನೀವು ಏನು ಮಾಡ್ತೀರಾ ಫಸ್ಟ್ ಅಂದರೆ ಪ್ಯಾಚ್ ಟೆಸ್ಟ್ ಮಾಡಲೇಬೇಕು. ನೀವು ಒಂದು ಸ್ಕಿನ್ ಪ್ರಾಡಕ್ಟ ಯೂಸ್ ಮಾಡ್ತಿದ್ದೀರಾ ಅಂತ ಅಂದರೆ. ನಾನು ಆ ಮಿಸ್ಟೇಕ್ ಮಾಡಿರೋದ್ರಿಂದ ನನಗೆ ಇವತ್ತು ಈ ರೀತಿ ಆಗಿದೆ. ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಿರೋದು. ನೀವೇ ನೋಡಿ ಏನಾಗಿದೆ ನನ್ನ ಸ್ಕಿನ್ ಮೇಲೆ ಅಂತ.
ಇದೇ ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀನಿ, allergic reaction ಆಗಿರೋದು ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದ್ದರಿಂದ. ಅದು ನಾನು ಏನು ಹೊಸ್ದಾಗಿ ಬೈ ಮಾಡಿ ಏನು ಯೂಸ್ ಮಾಡಿಲ್ಲ, ಹೊಸ ಮಾಯ್ಶ್ಚರೈಸರ್ ಏನು ನಾನು ಯೂಸ್ ಮಾಡಿಲ್ಲ. ನಾನು ಹಳೇ ಫಸ್ಟು ಯೂಸ್ ಮಾಡ್ತಿದ್ದಂತಹ ಟೆಂತ್ನಲ್ಲೇ ಆ ಮಾಯ್ಶ್ಚರೈಸ್ನ ಯೂಸ್ ಮಾಡಿರೋದ್ರಿಂದ ನನಗೆ ಈ ರೀತಿ ಆಗಿದೆ. ನಾವಾಗ ಟೀನೇಜ್ನಲ್ಲಿರ್ತೀವಿ, ಈಗ ನಮ್ಮ ಅಡಲ್ಟ್ ಆಗಿರ್ತೀವಿ. ಸೊ ನಮಗೆ ನಮ್ಮದು ಏಜ್ ಬೈ ಏಜ್ ನಮ್ಮ ಬಾಡಿಲಾದರೂ ಚೇಂಜಸ್ ಆಗುತ್ತೆ, ನಮ್ಮ ಹಾರ್ಮೋನ್ಸ್ ಎಲ್ಲ ಚೇಂಜಸ್ ಆಗುತ್ತೆ, ಇಂಬ್ಯಾಲೆನ್ಸ್ ಇರುತ್ತೆ, ಆ ಆ ರೀತಿ ಎಲ್ಲ ಇರುತ್ತೆ ವುಮೆನ್ಸ್ನಲ್ಲಿ. ಸೊ ಆದ್ದರಿಂದ ನನಗೆ ಟೆಂತಲ್ಲಿ ಅಡ್ಜಸ್ಟ್ ಆಗಿರೋದು ಇವಾಗ ನನಗೆ ಅಡ್ಜಸ್ಟ್ ಆಗ್ತಿಲ್ಲ, ಟೀನೇಜಲ್ಲಿ ಇದ್ದಂಥದ್ದು ಇವಾಗ ನನಗೆ ಅಡ್ಜಸ್ಟ್ ಆಗ್ತಿಲ್ಲ. ಸೊ ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಈ ಪ್ಯಾಚ್ ಟೆಸ್ಟಿಂದ ಬರೀ ಇದೊಂದೇ ರ್ಯಾಷಸ್ ಅಲ್ಲ, ನಮಗೆ ಹಿಚ್ಚಿಂಗ್ ಆಗಿರ್ಬೋದು, ಸ್ಕಿನ್ ಪೀಲಿಂಗ್ ಆಗಿರ್ಬೋದು, ಆ್ಯಕ್ನಿ ಪಂಪ್ಸ್ ಆಗಿರ್ಬೋದು, ಇದೆಲ್ಲವೂ ಕೂಡ ಈ ಪ್ಯಾಚ್ ಟೆಸ್ಟ್ ಮಾಡಿಲ್ಲದೆ ನಾವು ಸ್ಕಿನ್ನ ಯೂಸ್ ಸ್ಕಿನ್ ಪ್ರಾಡಕ್ಟ್ನ ಯೂಸ್ ಮಾಡೋದ್ರಿಂದ ಆಗುವಂತಹ ಸೈಡ್ ಎಫೆಕ್ಟ್ಸ್ ಅಂತ ಹೇಳ್ತೀನಿ. ನನಗೆ ಸದ್ಯಕ್ಕೆ ಜಸ್ಟ್ ಇದು ರ್ಯಾಷಸ್ ಆಗಿರೋದಷ್ಟೇ, ಇದು ಬಿಟ್ಟು ನನಗೆ ಇನ್ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಿಲ್ಲ. ಅದು ನನಗೆ ಮಾರ್ನಿಂಗ್ ಅದು ನಾನು ಸ್ವಲ್ಪ ಈ ಬೆವ್ ಈಗೆಲ್ಲ ಬಿಸಿಲಲ್ವಾ, ಬೆವರೋದ್ರಿಂದ ಆಗಿರುವಂತಹ ಸ್ಮಾಲ್ ಸ್ಮಾಲ್ ಬಂಪ್ಸ್ ಅಂತ ಅಂದ್ಕೊಂಡೆ. ಬಟ್ ಹಂಗೆ ಅಂದ್ಕೊಂಡು ನಾನು ಏನು ಮಾಡಿದೆ, ರೆಗ್ಯುಲರಾಗಿ ನಾನು ಯೂಸ್ ಮಾಡ್ತಿದ್ದಂತಹ ಸನ್ಸ್ಕ್ರೀನ್ ಆ್ಯಂಡ್ ಕ್ರೀಮ್ನ ಯೂಸ್ ಮಾಡಿಬಿಟ್ಟೆ. ಸೊ ಆದ್ದರಿಂದ ನನಗೆ ಇಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ ಇವಾಗ. ನಿಮಗೆ ಯಾವುದೇ ರೀತಿ allergic reactions ಆಗ್ತಿದೆ ಅಂತ ಅಂದರೆ ನೀವು ಯಾವುದೇ ರೀತಿ ಕೆಮಿಕಲ್ಸ್ ಆಗ್ಬೋದು, ಇಲ್ಲಾಂದರೆ ನಾರ್ಮಲಾಗಿ ನೀವು ಯೂಸ್ ಮಾಡುವಂಥ ಇಂಗ್ರೀಡಿಯೆಂಟ್ಸೇ ಆಗ್ಬೋದು, ಅದನ್ನು ಯಾವುದನ್ನು ಸಹ ನಿಮ್ಮ ಫೇಸ್ಗೆ ನೀವು ಅಪ್ಲೈ ಮಾಡೋ ಹಾಗಿಲ್ಲ. Because ಅದೆಲ್ಲ ರಿಯಾಕ್ಷನ್ಸ್ ಆಗುತ್ತೆ ಅಲ್ವಾ ನಿಮ್ಮ ಫೇಸ್ಗೆ. ಫಸ್ಟ್ allergic ಕಂಡೀಷನ್ಸ್ನಲ್ಲಿರುತ್ತೆ ನಿಮ್ಮ ಫೇಸ್. ಸೊ ಅದಾದಮೇಲೆ ನೀವು ಮತ್ತೆ ಅದ್ರ ಮೇಲೆ ನೀವು ಕ್ರೀಮ್ ಅಪ್ಲೈ ಮಾಡ್ತೀರಾ ಅಂತ ಅಂದರೆ ಅದು ಇನ್ನೂ ನಿಮಗೆ ಅದನ್ನು ಸ್ಕಿನ್ ಬ್ಯಾರಿಯರ್ಸ್ನ ಡ್ಯಾಮೇಜ್ ಮಾಡುತ್ತೆ ಅಂತ ಹೇಳ್ತೀನಿ. ಸೊ ಯಾರು ಕೂಡ ಅದು ಯಾವುದೇ ಕ್ರೀಮ್ಸ್ ಆಗಲಿ, ಸೀರಮ್ಸ್ ಆಗಲಿ, ಮತ್ತು ಸನ್ಸ್ಕ್ರೀನ್ಸ್ ಆಗಲಿ, ಇದು ಯಾವುದೂ ಸಹ ನೀವು ಅಲರ್ಜಿ ಆಗಿದೆ ಅಂತ ಅಂದರೆ ಅಪ್ಲೈ ಮಾಡೋ ಹಾಗಿಲ್ಲ. ಮಿನಿಮಮ್ ಏನಿಲ್ಲ ಅಂತಂದರೂ ತ್ರೀ ಡೇಸ್ ಆದರೂ ನೀವು ನಿಮ್ಮ ಸ್ಕಿನ್ ಮೇಲೆ ಯಾವುದೇ ಕ್ರೀಮ್ ಅಪ್ಲೈ ಮಾಡದೇ ಇರೋ ಥರ ನೋಡ್ಕೋಬೇಕು. ಇನ್ನು ಈ ರೀತಿ ಅಲರ್ಜಿ ಆಗಿದೆ ಅಂತ ಅಂದರೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಅವರು ಡಾಕ್ಟರ್ ನಿಮಗೆ ಕರೆಕ್ಟಾದ ಮೆಡಿಸನ್ಸ್ ಕೊಡ್ತಾರೆ, ಟ್ಯಾಬ್ಲೆಟ್ ಫಾರ್ಮಲ್ಲಿ ಕೊಡ್ತಾರೆ, ಇಲ್ಲಾಂದರೆ ಕ್ರೀಮ್ ಫಾರ್ಮಲ್ಲಿ ಕೊಡ್ತಾರೆ. ನಿಮ್ಗೆ ಯಾವ ರೀತಿ ಅಡ್ಜಸ್ಟ್ ಆಗುತ್ತೆ ಆ ರೀತಿ ಕೊಡ್ತಾರೆ ಅವರು. ಇಲ್ಲ ಅಂತ ಅಂದರೆ ಜಸ್ಟ್ ನಿಮ್ಮ ಸ್ಕಿನ್ಗೆ ಏನು ಬೇಡ, ಜಸ್ಟ್ ಆಲೋವೆರಾ ಜೆಲ್ನ ಅಪ್ಲೈ ಮಾಡಿ. ಅದು ಬಿಟ್ಟು ಇನ್ನು ಯಾವುದೇ ಕ್ರೀಮ್ಸ್ ಆಗಲಿ ಏನಾಗಲಿ ಅಪ್ಲೈ ಮಾಡಬೇಡಿ. ನಾನು ಕೂಡ ನಮ್ಮ ಡಾಕ್ಟರ್ನ ಕೇಳಿದೆ, ಸೊ ಅವರು ಜೆಲ್ ಕೊಟ್ಟಿದ್ದಾರೆ ನನಗೆ, ಅದನ್ನು ನೈಟ್ ಅಪ್ಲೈ ಮಾಡಿ ಅಂತ. ಮತ್ತು ನಾನು ಆಲೋವೆರಾ ಜೆಲ್ ಅದನ್ನು ಕೂಡ ಅಪ್ಲೈ ಮಾಡ್ತೀನಿ. ಇನ್ ತ್ರೀ ಡೇಸ್ ನಾನು ಯಾವುದೇ ಕ್ರೀಮ್ಸ್ ಆಗಲಿ ಸನ್ಸ್ಕ್ರೀನ್ಸ್ ಆಗಲಿ ಯಾವುದನ್ನು ಸಹ ನಾನು ಯೂಸ್ ಮಾಡಲ್ಲ. ಅದು ಯೂಸ್ ಮಾಡೋದ್ರಿಂದ ಅದು ಡಬಲ್ ಆಗುತ್ತೆ ಹೊರತು ಅದು ಇನ್ನೂ ರೆಡ್ಯೂಸ್ ಆಗಲ್ಲ. ಡಬಲ್ ಆದರೆ ನಮ್ಮ ಫೇಸ್ನ ನಾವೇ ಹಾಳು ಮಾಡ್ಕೊಂಡಂಗೆ ಆಗುತ್ತೆ. ಸೊ ಆದ್ದರಿಂದ ಎಲ್ಲೂ ಸೇ ಎಲ್ಲರೂ ಕೂಡ ಸೇಫ್ಟಿಯಾಗಿ ನಿಮ್ಮ ಸ್ಕಿನ್ ಪ್ರಾಡಕ್ಟ್ನ ಸೆಕ್ಯೂರಾಗಿ ಯೂಸ್ ಮಾಡಿ. Patch test must and should, ಅದನ್ನು ಮಾಡೇ ನಂತರ ನೀವು ಪ್ರಾಡಕ್ಟ್ನ ಯೂಸ್ ಮಾಡಿ ಅಂತ ನಾನು ಹೇಳ್ತಿದ್ದೀನಿ.
ನನಗೆ ನಿಜಕ್ಕೂ ತುಂಬ ಬೇಜಾರಾಗ್ತಿದೆ. ಪ್ಯಾಚ್ ಟೆಸ್ಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನಾನು ಪ್ಯಾಚ್ ಟೆಸ್ಟ್ಗೆ ನನಗೆ ಅಡ್ಜಸ್ಟ್ ಆಗಿರುವಂತಹ ಒಂದು ಮಾಯ್ಶ್ಚರೈಸರ್ನ ತಗೋತಿದ್ದೀನಿ. ಅವ್ರದ್ದು ಪಿಲಿಗ್ರಿಮ್ ಅವ್ರದ್ದು oil free gel moisturiser with hyaluronic acid. ನಾನು ಇದನ್ನು ತಗೋತಿದ್ದೀನಿ. ನನಗೆ ಎಲ್ಲಿ ಅಲರ್ಜಿ ಆಗಿಲ್ಲ ಅಲ್ಲಿಗೆ ಅಪ್ಲೈ ಮಾಡಿ ತೋರಿಸ್ತೀನಿ ಹೇಗೆ ಪ್ಯಾಚ್ ಟೆಸ್ಟ್ ಮಾಡೋದು ಅಂತ. ಈಗ ಪ್ರಾಡಕ್ಟ್ ತೊಗೋಬೇಕು ನೀವು, ಒಂದು ಸ್ವಲ್ಪ ತೊಗೊಳ್ಳಿ, ಒಂದು ಪೀ ಸೈಜ್ ತೊಗೊಳ್ಳಿ ಅಷ್ಟೇ. ನೀವು ಒಂದು ಈ ಜಾಯ್ ಲೈನ್ ಹತ್ರ ನೀವು ಆ ಪ್ರಾಡಕ್ಟ್ ಅಪ್ಲೈ ಮಾಡ್ಬೋದು, ಇಲ್ಲ ಅಂತಂದರೆ ಕಿವಿ ಹಿಂದೆ ನೀವು ಪ್ರಾಡಕ್ಟ್ನ ಅಪ್ಲೈ ಮಾಡ್ಬೋದು. ಅದರ್ವೈಸ್ ಇಲ್ಲಿ ನಿಮ್ಮ ಹ್ಯಾಂಡ್ ಇರುತ್ತಲ್ಲ, ಇಲ್ಲಿ ಆ್ಯಂಕಲ್ ನಕೆಟ್ಸ್ ಅಂತ ಇರುತ್ತಲ್ಲ, ಇಲ್ಲಿ ಇಲ್ಲೂ ಸಹ ನೀವು ಪ್ರಾಡಕ್ಟನ್ನ ಅಪ್ಲೈ ಮಾಡ್ಬೋದು. ನೀವು ನೈಟು ಈ ರೀತಿ ಈ ಮೂರು ಪ್ಲೇಸಲ್ಲಿ ಯಾವುದಾದ್ರೂ ಒಂದು ಪ್ಲೇಸಲ್ಲಿ ಹಿಂಗೆ ಪ್ರಾಡಕ್ಟ್ನ ಅಪ್ಲೈ ಮಾಡಿ ನೀವು ಓವರ್ ನೈಟ್ ಬಿಡಬೇಕು. ಓವರ್ ನೈಟ್ ಬಿಟ್ಟು ಬೆಳಗ್ಗೆ ನೋಡಿ, ನಿಮ್ಗೆ ಯಾವುದೇ ರೀತಿ ಆ ಪ್ಲೇಸಲ್ಲಿ allergic reaction ಆಗಿಲ್ಲ, ರೆಡ್ನೆಸ್ ಆಗಿಲ್ಲ ಆ್ಯಂಡ್ ಹಿಚ್ಚಿಂಗ್ ಇಲ್ಲ ಅಂತ ಅಂದರೆ ನಿಮಗೆ ಆ ಪ್ರಾಡಕ್ಟ್ ಅಡ್ಜಸ್ಟ್ ಆಗುತ್ತೆ, ಸ್ಕಿನ್ಗೆ ಸೂಟೇಬಲ್ ಅಂತ. ಇಲ್ಲ ನಿಮಗೆ ರ್ಯಾಷಸ್ ಇದೆ, ಹಿಚ್ಚಿಂಗ್ ಇದೆ, ಇನ್ನು ಬೇರೆ ಯಾವ್ದು ಪ್ರಾಬ್ಲಮ್ ಆಗ್ತಿದೆ ಅಂತಂದರೆ ನಿಜಕ್ಕೂ ಆ ಪ್ರಾಡಕ್ಟ್ನ ಯೂಸ್ ಮಾಡಬೇಡಿ, ಸ್ಟಾಪ್ ಮಾಡಿಬಿಡಿ. ಅದು ನಿಮ್ಗೆ ಅಡ್ಜಸ್ಟ್ ಆಗಲ್ಲ. ನೀವು ಎಷ್ಟೇ ಎಕ್ಸ್ಪೆನ್ಸಿವ್ ಪ್ರಾಡಕ್ಟ್ ತೊಗೊಂಡ್ರೂ ಸಹ ನಿಮ್ಮ ಸ್ಕಿನ್ ಅಡ್ಜಸ್ಟ್ ಆದರೆ ಮಾತ್ರ ನೀವು ಪ್ರಾಡಕ್ಟ್ನ ಯೂಸ್ ಮಾಡಿ. ಅಯ್ಯೋ ಕಾಸ್ಟ್ಲಿ ಅಮೌಂಟ್ ಕೊಟ್ಟು ನಾನು ತೊಗೊಬಿಟ್ಟಿದ್ದೀನಿ, ಅಡ್ಜಸ್ಟ್ ಆಗ್ತಿಲ್ಲ, ಆದರೂ ನಾನು ಯೂಸ್ ಮಾಡ್ತೀನಿ ಅಂತ ಅಂದರೆ ನಿಜಕ್ಕೂ ಅದು ನಿಮ್ಮದು ದಡ್ಡತನ ಅಂತ ಹೇಳ್ಬೋದು. Because ನಿಮ್ಮ ಸ್ಕಿನ್ನ ನೀವು ಹಾಳು ಮಾಡ್ಕೋತೀರಾ. ಸೂಟೇಬಲ್ ಇಲ್ಲದಿರೋ ಪ್ರಾಡಕ್ಟ್ನ ಯಾವುದೂ ಸಹ ನೀವು ಅಪ್ಲೈ ಮಾಡಬೇಡಿ. ನಿಮ್ಮ ಸ್ಕಿನ್ ಫುಲ್ ಚೇಂಜ್ ಆಗಿಬಿಡುತ್ತೆ, ಫುಲ್ ಪಿಂಪಲ್ ಆಗಿಬಿಡುತ್ತೆ, ಫುಲ್ ಹಿಚ್ಚಿಂಗ್ ಬರುತ್ತೆ, ಆಯಿಲ್ ಸೆಕ್ರೇಷನ್ ಜಾಸ್ತಿ ಆಗುತ್ತೆ, ಹೀಗೆ ಬೇರೆ ಬೇರೆ ರೀತಿ ಸೈಡ್ ಎಫೆಕ್ಟ್ಸ್ ಎಲ್ಲ ಆಗುತ್ತೆ. ನೀವು ಯೂಸ್ ಮಾಡಬೇಡಿ. ನಾನು ತೋರಿಸಿದಾಗೆ ಈ ಮೂರು ಪ್ಲೇಸ್ನಲ್ಲಿ ಯಾವುದಾದ್ರೂ ಒಂದು ಪ್ಲೇಸ್ನಲ್ಲಿ ಪ್ರಾಡಕ್ಟ್ನ ಅಪ್ಲೈ ಮಾಡಿ ಓವರ್ ನೈಟ್ ಬಿಟ್ಟು ಬೆಳಗ್ಗೆ ನೋಡಿ, ಅಲ್ಲಿ ಯಾವುದೇ ರೀತಿ allergic reaction ಆಗಿಲ್ಲ ಅಂತಂದರೆ ನೀವು ಅದನ್ನು ಈಸಿಯಾಗಿ ಅಪ್ಲೈ ಮಾಡ್ಬೋದು. ನೀವು ಒಂದು ಪ್ರಾಡಕ್ಟ್ನ ಬೈ ಮಾಡ್ತಿದ್ದೀರಾ ಅಂತಂದರೆ ನೀವು ಆ ಶಾಪಲ್ಲಿ ಕೇಳಿ, ಇದು ಈ ಪ್ರಾಡಕ್ಟ್ ಸ್ಯಾಂಪಲ್ ಕೊಡಿ ನನಗೆ, ನಾನು ಪ್ಯಾಚ್ ಟೆಸ್ಟ್ ಮಾಡಬೇಕು ಅಂತ. ಅವರಿದ್ದರೆ ನಿಮಗೆ ಪ್ರೊವೈಡ್ ಮಾಡ್ತಾರೆ, ಇಲ್ಲ ಅಂತ ಅಂದರೆ ನೀವು ಪ್ರಾಡಕ್ಟ್ನ ಬೈ ಮಾಡಲೇಬೇಕಾಗುತ್ತೆ. ಸೊ ನೀವೇನೇ ತ ಪ್ರಾಡಕ್ಟ್ ತೊಗೋತೀರಾ ಅಂತಂದರೆ, ಈಗ ಈ ಹೈಲರೋನಿಕ್ ಆ್ಯಸಿಡ್ ತೊಗೋತೀರಾ ಪಿಲಿಗ್ರಿಮ್ ಅವ್ರದ್ದಂದರೆ, ನೀವು ಇದಕ್ಕಿಂತ ಕಡಿಮೆ ಅಮೌಂಟು ಸೇಮ್ ಕಂಪನಿದೇ ಕಡಿಮೆ ಕ್ವಾಂಟಿಟಿದು ಇದೆಯಾ ಅಂತ ಅಂತ ಫಸ್ಟ್ ನೋಡಿ, ಅದನ್ನು ತೊಗೊಂಡು ಪ್ಯಾಚ್ ಟೆಸ್ಟ್ ಮಾಡಿ ನೀವು ಪ್ರಾಡಕ್ಟ್ ಅಪ್ಲೈ ಮಾಡಿ. ಅದು ನಿಮಗೆ ಸೂಟೇಬಲ್ ಅಂತಂದರೆ ನೆಕ್ಸ್ಟ್ ಟೈಮ್ ನೀವು ದೊಡ್ಡದು ತೊಗೊಂಡು ಯೂಸ್ ಮಾಡ್ಬೋದು. ಈ ರೀತಿ ಮಾಡಿ. ಸುಮ್ಮನೆ ನೀವು ಡೈರೆಕ್ಟಾಗಿ ಜಾಸ್ತಿ ಅಮೌಂಟ್ ತೊಗೊಂಡು ಅಡ್ಜಸ್ಟ್ ಆಗಿಲ್ಲ ಅಂತಂದರೆ ಸುಮ್ಮನೆ ಅದನ್ನು ವೇಸ್ಟಾಗಿ ಬಿಸಾಕೋದು, ಈ ರೀತಿ ಎಲ್ಲ ವೇಸ್ಟ್ ಮಾಡಬೇಡಿ ಅಮೌಂಟ್ನ. ನೀವು ಕಡಿಮೆ ಅಮೌಂಟು ಕಡಿಮೆ ಕ್ವಾಂಟಿಟಿ ತೊಗೊಂಡು ಅದು ಅಡ್ಜಸ್ಟ್ ಆದರೆ ನೆಕ್ಸ್ಟ್ ನೀವು ಅದನ್ನೇ ಲಾರ್ಜ್ ಅಮೌಂಟಲ್ಲಿ ತೊಗೊಂಡು ಲಾರ್ಜ್ ಕ್ವಾಂಟಿಟಿಲಿ ತೊಗೊಂಡು ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನನಗಾಗಿರುವಂತಹದ್ದನ್ನು ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಸೊ ನಾನು ಇನ್ನೊಂದು ಸಲ ಹೇಳ್ತಿದ್ದೀನಿ, ಯಾರೂ ಸಹ ಈ ರೀತಿ ಮಾಡ್ಕೋಬೇಡಿ.
ನಾನು ಯೂಸ್ ಮಾಡ್ತಿದ್ನಲ್ಲ ಅನ್ನೋ ಕಾನ್ಫಿಡೆಂಟಿಂದ ನಾನು ಮಾಡಿಬಿಟ್ಟಿದ್ದೀನಿ. ಸೊ ನೀವು ಈ ರೀತಿ ಮಾಡ್ಕೋಬೇಡಿ ಅಂತ ಹೇಳ್ತಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you everyone.